ಯಾವ ವೆರೈಟಿ ಅಂಕಲ್ ಇದೆ?
ಇದು ಹೇಳ್ತಾ ಮಾಡ್ತೀವಿ ಇದು.
ಆತನ್ರಿ ಹಾಕಿ?
ನಾ 3 ವರ್ಷ ಆತು ನೋಡ್ರಿ.
ನಾನು ನೋಡೋಗಿಂತರೂ ಒಂದು 3 ವರ್ಷ ಆದ್ರಿ ನಾವು ಈಗ ಕರಿಬೇವು ಹಾಕಿ.
ಹ್ಞೂ, 3 ವರ್ಷ ಆತು ಮತ್ತೆ ಈಗ.
ನೋಡ್ತಿರ್ತೀವಿ ನಾವು.
3 ವರ್ಷ ಆತು.
ಬಾಯ್ಲಿ ಬಾಯ್ಲಿ, ನಾ ಮಾಡ್ತೀನಿ.
ರೌಂಡ್ ರೌಂಡ್ ತಿರ್ಗಿಸು. ಹಾಂ.
ಅಲ್ಲಿಂತ್ರ ಕಾಣತೈತ್ರಿ ಅದು ಪಿಂಕ್ ಪಿಂಕ್.
ದಿವ್ಸ ಗೊಂಜಾಳ ಇತ್ತ, ಕಾಣ್ತಿದ್ದಿಲ್ಲ.
ಹೌದ್ರಿ. ಇಲ್ರಿ, ನಾವು ಇದ್ದಾಗೂ ನೋಡಿದ್ವಲ್ರಿ, ಅಲ್ಲಿಂತ್ರ ಏನು ಅಷ್ಟು ಕಾಣ್ತಿದ್ದಿಲ್ರಿ.
ಗೊಂಜಾಳ ಕಟಾವಾಗಿಂದ ಈಗೆಲ್ಲ ಪೂರ ಕಾಣ್ತದೆ.
ಎಲ್ಲರಿಗೂ ನಮಸ್ಕಾರ. JAI KISSAN Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಲಕ್ಷ್ಮೇಶ್ವರ ತಾಲೂಕಿನ ಲಕ್ಷ್ಮೇಶ್ವರ ಗ್ರಾಮದಲ್ಲಿ ಒಬ್ಬರು ಇದು ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ಮಾಹಿತಿ ತೊಗೊಂಡು ಬರ್ರಿ. ನಮಸ್ಕಾರ ಅಂಕಲ್.
ನಮಸ್ಕಾರ ರೀ. ನಾವು ಲಕ್ಷ್ಮೇಶ್ವರ ತಾಲೂಕು, ಲಕ್ಷ್ಮೇಶ್ವರ ನಗರ, ಲಕ್ಷ್ಮೇಶ್ವರ ಹೋಬಳಿ ರೀ ಇದು. ಇದು ಡ್ರ್ಯಾಗನ್ ಫ್ರೂಟ್ ಬೆಳೆದು ನಾವೀಗ 3 ವರ್ಷ ಆತು ರೀ.
ಹಾಂ ರೀ.
ಇದು ನಾವು ಕೊಲ್ಲಾಪುರ ಅಲ್ಲಿ ಇಲ್ಲೇ ಯೂಟ್ಯೂಬ್ನಾಗ ನೋಡಿ ಬಾಗಲಕೋಟೆಗೆ ಹೋದ್ವಿ, ಬಿಜಾಪುರಕ್ಕೆ ಹೋದ್ವಿ, ಎಲ್ಲ ಕಡೆ ಅಡ್ಡಾಡಿ ನೋಡಿ ಇದನ್ನ ಅಗಿ ತಂದು ಹಚ್ಚೇವ್ರಿ. ಇದು ಪತಾಯ ಪಿಂಕ್ ಅಂತಂದು ಅಗಿ ಇದ್ರಿ. ಇದು ಕ್ವಾಲಿಟಿ.
ಪತಾಯ ಪಿಂಕ್.
ಪತಾಯ ಪಿಂಕ್ ಇದು. ಇದು ಸ್ವೀಟ್ ಬರ್ತೈತಿ ಹೆಚ್ಚಿದ್ರೆ.
ಹಾಂ ರೀ.
ಮ್ಯಾಗೂ ಪಿಂಕು, ಒಳಗೆ ಹೆಚ್ಚಿದ್ರು ಪಿಂಕ್. 1.5 ವರ್ಷಕ್ಕೆ ಫಲ ಕೊಡಕತ್ತೈತ್ರಿ ಇದು ಹಚ್ಚಿಂದ.
ಈಗ ಎಷ್ಟು ವರ್ಷ ಆತ್ರಿ ಬೆಳೆ ಆತ್ ನೀವು?
ಈಗ ನಾವು ಬೆಳ್ಯಾಕತ್ 3 ವರ್ಷ ಮುಗಿದ್ರಿ ಈಗ.
3 ವರ್ಷ ಆತ್ರಿ.
3 ವರ್ಷ ಆಯ್ತು ರೀ.
ಖರ್ಚು ಎಷ್ಟಾಗಿತ್ತು ಅಂಕಲ್ ಇದಕ್ಕೆಲ್ಲ?
ಖರ್ಚು 5 ಲಕ್ಷ ಬಂದೈತ್ರಿ ಇದಕ್ಕೆ.
5 ಲಕ್ಷ ರೀ. ಈಗ ರೊಕ್ಕ ರಿಕವರಿ ಆಗೈತೆ ರೀ 3 ವರ್ಷ?
ಏ, ನಮಗೆ ರಿಕವರಿ ಆಗಿ ಮತ್ತೆ ಹೊಳ್ಳಿ ಎಕ್ಸ್ಟ್ರಾ 2 ಲಕ್ಷ ಬಂದೈತೆ ನೋಡ್ರಿ.
ಇದು ಬೆಳೆ ಯಾವಾಗ ಯಾವಾಗ ಬರುತ್ತೆ ರೀ?
ಬೆಳೆ ಇದು ಒಂದು ಇದು ಮಳೆಗಾಲ ಚಲೋ ಆತಂದ್ರೆ ಸ್ಟಾರ್ಟ್ ಆಕೈತಿ ರೀ.
ಹಾಂ ರೀ.
ಬೇಸಿಗೆ ಕಾಲಕ್ಕೆ ಬಂದ್ ಆಕೈತಿ. 6 ತಿಂಗಳ ಫಲ ಕೊಟ್ಕಂತನೇ ಇರ್ತೈತಿ ಇದು.
ಬೇಸಿಗೆ ಕಾಲಕ್ಕೆ. 6 ತಿಂಗಳು ರೀ.
ಹ್ಞೂ.
ಮತ್ತು ಇದಕ್ಕೆ ಮೇಂಟೆನೆನ್ಸ್ ಏನೇನು ಐತ್ರಿ?
ಮೇಂಟೆನೆನ್ಸ್ ಅನ್ನಕ್ಕೆ ಏನು ಮೇಂಟೆನೆನ್ಸ್ ಏನಿಲ್ಲ ರೀ ಇದು. ಒಟ್ಟು ಹಿಂಗೆ ಹಳದಿ ಪಳದಿ ಆತಂದ್ರೆ ಒಂದು ಸ್ಪ್ರೇ ಹೊಡ್ಕೋಬೇಕು.
ಅಷ್ಟೇ ರೀ ಮೇಂಟೆನೆನ್ಸ್?
ಸನ್ಬರ್ನ್ ಅಂತಂದು.
ಹಾಂ ರೀ.
ಸೂರ್ಯಂದು ಹೆಚ್ಚಿಗೆ ಇದಾದಾಗ ಸ್ವಲ್ಪ ಸನ್ಬರ್ನ್ ಅಂತ ಬರ್ತೈತಿ.
ಹಾಂ ರೀ.
ಆವಾಗ ಒಂದು ಸ್ಪ್ರೇ ಕೊಟ್ಟಾಗಬೇಕು ಅವು.
ಈಗ ಇದು ನೀರು ಎಷ್ಟು ದಿವ್ಸಕ್ಕೊಮ್ಮೆ ಹಾಸ್ತೀರಿ ನೀರು?
ನೀರು ವಾರಕ್ಕೊಮ್ಮೆ 2 ಲೀಟ್ರ್ ಕೊಡ್ತೇವ್ರಿ ನಾವು.
ಒಂದು ಗಿಡಕ್ಕೆ ರೀ?
ಹಾಂ, ಒಂದು ಪೋಲಿಗೆ.
ಒಂದು ಪೋಲಿಗೆ 2 ಲೀಟ್ರ್ ವಾರಕ್ಕೊಮ್ಮೆ?
ಹೌದು ಹೌದು.
ಅಷ್ಟು ರೋಗ ನಡೀತೈತೆ ರೀ ಅದು?
ಅಷ್ಟೇ ನಡೀತೈತಿ.
ಮತ್ತು ಇದು ಈಗ ಮಾರ್ಕೆಟ್ ಒಳಗೆ ಈಗ ಮಾರ್ಕೆಟಿಂಗ್ ಹೆಂಗೆ ಮಾಡ್ತೀರಿ ಅದನ್ನ?
ಮಾರ್ಕೆಟ್ ಇಲ್ಲೇ ಬಂದು ಹೋಯ್ತಾರೆ ನಮಗೆ.
ಜಗದ ಮೇಲೆ ಬಂದ್ರಿ?
ಜಗದ ಮ್ಯಾಗ ಬಂದು ಹೋಯ್ತಾರೆ. 120 ರೂಪಾಯಿಗೆ ಒಯ್ಯಕತ್ತಾರೆ ಈಗ ಸದ್ಯಕ್ಕೆ.
ಕೆಜಿ ರೀ?
ಹೌದು ಹೌದು ಹೌದು.
ಈಗ ಒಂದು ಎಷ್ಟು ಎಕರೆ ಐತ್ರಿ ಇದೆಲ್ಲ?
ಇದು 1 ಎಕರೆ ಮ್ಯಾಗ ಐತ್ರಿ ಇದು.
ಇದೆಲ್ಲ 1 ಎಕರೆ ಮೇಲೆ ಐತ್ರಿ.
ಹ್ಞೂ.
ಇದು ಎಷ್ಟು ಟನ್ ಮಟ್ಟ ಆಕೈತ್ರಿ? ಟನ್ ಆಕೈತೆ, ಕ್ವಿಂಟಲ್ ಆಕೈತ್ರಿ ಅದು?
ಏ, ಟನ್ ಲೆಕ್ಕ ರೀ ಇದು.
ಎಷ್ಟು ಟನ್ ಆಗ್ಬೋದು ರೀ ನಿಮ್ಗೆ ಇದು ಇಷ್ಟು ಸೇರಿ ಒಂದು ಸಲಕ್ಕೆ?
ಈ ವರ್ಷ 6.5 ಟನ್ ಆಕತ್ರಿ ಇದು.
6.5 ಟನ್ ರೀ?
6.5 ಟನ್ ಬರ್ತೈತೆ ನೋಡ್ರಿ.
6.5 ಟನ್ ಬರುತ್ತೆ ರೀ.
ಈಗ ನಾ 3.5 ಟನ್ ಮಾರೇನಿ ಈಗ.
3.5 ಟನ್ ರೀ.
ಹಾಂ.
ಅಂದ್ರೆ ಒಂದು ದಿವ್ಸಕ್ಕೆ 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 ಮಾರ್ತೀರನ ಏನು ಹೆಂಗೆ ರೀ?
ಇದು ಒಮ್ಮೆ ಬಂತಪ್ಪ ಹೂ ಬಿಡ್ತಂದ್ರೆ 15 ದಿವಸ ಫುಲ್ ಚಲೋ ಇರೋದ್ರಿ ಹಣ್ಣು.
ಹಾಂ ರೀ. 15 ದಿನ ರೀ.
15 ದಿವ್ಸ ಫುಲ್ ಹಣ್ಣು ಚಲೋ ಇರ್ತೈತಿ. ಒಂದು 10-12 ದಿವ್ಸ ಮತ್ತೆ ಗ್ಯಾಪ್ ಆಕತಿ.
10-12 ದಿನ ರೀ.
ಹಾಂ, ಮತ್ತೆ ಗ್ಯಾಪ್ ಆಕತಿ.
ಈಗ ಅವರ ಇದು ವ್ಯಾಪಾರಸ್ಥರ ಇಲ್ಲಿ ಬಂದು ತೊಗೊಂಡು ಹೋಗ್ಬಿಡ್ತಾರೆ?
ಇಲ್ಲಿ ಬಂದು ಹೋಯ್ತಾರ, ಇಲ್ಲ ಫೋನ್ಯಾಗ ಆರ್ಡ್ರ್ ಕೊಡ್ತಾರ.
ಹಾಂ ರೀ.
ನಾವು ಒಂದು ಸಣ್ಣ ಗಾಡಿ ಮಾಡಿ ಟಾಟಾ ಏಸಿ ಅಂತದ್ರಾಗ ಮಾಡಿ 15 ಟ್ರೇ 20 ಟ್ರೇ ಕಳಿಸಿಬಿಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಈಗ ಇದು ಯಾವ್ಯಾವ ಊರಿಗೆ ಹೋಗೈತ್ರಿ? ಇಲ್ಲೇ ಏನು ರೀ ಲೋಕಲ?
ನಾವು ಹೊರಗೆ ಒಟ್ಟ ಕಳಿಸಿಲ್ಲ ನೋಡ್ರಿ, ಇಲ್ಲೇ ಇದ್ದೂರಾಗ ಕೊಟ್ಟೇವೆ ಇಷ್ಟು.
ಇಲ್ಲೇ ಲಕ್ಷ್ಮೇಶ್ವರದಾಗ ಹೋಗತ್ತೆ ರೀ?
ಲಕ್ಷ್ಮೇಶ್ವರದಾಗ ಹೋಗತ್ತೆ, ಯಾಕೆ ಇಲ್ಲಿ ಜನಸಂಖ್ಯೆನೂ ಹೆಚ್ಚಿಗೆ ಐತೆ.
ಹೌದು ರೀ.
ತಿನ್ನೋರು ಹೆಚ್ಚಿಗೆ ಅದಾರ, ಇಲ್ಲೇ ಹೋಗತ್ತೆ ಇಲ್ಲಿ.
ಈಗ ಇದು ಮತ್ತೆ ಹೆಂಗೆ ಕೆಜಿ ಅಂದ್ರಿ?
ನಾನು ಹೋಲ್ಸೇಲ್ 120 ಕೊಡ್ತೇನೆ.
ಹಾಂ ರೀ, ಹಾಂ ರೀ.
ರಿಟೇಲ್ ಬಂದರು ಈಗ ಮನೆಗೆ ತಿನ್ನಾಕ ಅವ್ರಿಗೆ 150 ರೂಪಾಯಿ ಕೆಜಿ ಕೊಡ್ತೇನೆ.
ಹ್ಞೂ ಹ್ಞೂ 150 ರೂಪಾಯಿ ಕಿಲೋ ರೀ?
ಹಾಂ, 150 ರೂಪಾಯಿ ಕೆಜಿ ಕೊಡ್ತೇನೆ.
ಇದು ಎಷ್ಟು ಈಗ 3.5 ವರ್ಷ ಆತೇನು ರೀ? ಈಗ 3 ವರ್ಷ ಆತು ರೀ.
ಹಾಂ, ಇಲ್ಲ, 3 ವರ್ಷ ಆತು ರೀ.
ಈಗ ಗಿಡಗಳು ಹೆಂಗೆ ತರಿಸಿದ್ರಿ ಅವನು?
3 ವರ್ಷ ಆತು. ಇವು ಗಿಡ 35 ರೂಪಾಯಿಗೆ ಒಂದು ಸಸಿ ರೀ ಇವು.
35 ರೂಪಾಯಿಗೆ ಒಂದು ಸಸಿ ರೀ. ಈಗ ಒಟ್ಟು ಎಷ್ಟು ಎಷ್ಟು ಸಸಿ ಇದಾಗೈತೆ ರೀ ಇಲ್ಲಿ?
ಹ್ಞೂ, 35 ರೂಪಾಯಿಗೆ ಒಂದು ಸಸಿ. ಇಲ್ಲಿ ಇದು 1.5 ಎಕರೆ ರೀ ಇದು.
ಹಾಂ ರೀ.
1.5 ಎಕರೆಗೆ 750 ಪೋಲ್ಸ್ ಕುಂತಾವು.
750 ಪೋಲ್ಸ್ ಅಂದ್ರೆ ಕಲ್ ರೀ?
ಹೌದು ಹೌದು, 750 ಇಂಟು 4.
ಅಂದ್ರೆ 4, 750.
3000 ಆಗಿ ಕುಂತಾವ್ರಿ ಇವು.
3000 ಆಗಿ ಕುಂತಾವ್ರಿ ಈಗ?
ಹಾಂ, 3000 ಸಸಿ ಕುಂದಿರ್ಸೀನಿ
3000 ಸಸಿ ಒಳಗೆ ನಿಮಗೆ ಏನಿಲ್ಲ ಅಂದ್ರೆ ತಿಂಗಳಿಗೆ ಇದು ವರ್ಷಕ್ಕೆ 6.5 ಟನ್ ಮಾಲ್ ಬರುತ್ತೆ ರೀ.
ವರ್ಷಕ್ಕೆ. ಹೌದು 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 ರೀ.
ಇದಕ್ಕೆ ಮೇಂಟೆನೆನ್ಸ್ ಅನ್ನಕ್ಕೆ ಬರೀ ಇದು ಅಷ್ಟೇ ರೀ, ಸನ್ಬರ್ನ್ ಒಂದೇ.
ಒಂದು ವರ್ಷಕ್ಕೆ ಸನ್ಬರ್ನ್ ಅಂದರೆ ಈಗ ಒಟ್ಟು ಚಿಲ್ಲರ್ ಬರ ಕಳೆ ತೆಗ್ಸೋದು ಮತ್ತು ಹಣ್ಣು ಹರಿಯಾಕ ಒಂದು 30,000 ಖರ್ಚು ಬರ್ತದೆ ನೋಡ್ರಿ ಒಂದು ವರ್ಷಕ್ಕೆ.
ಹಾಂ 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 ಅಂದ್ರೆ ಇದೆಲ್ಲ ನಿಮಗೆ ಈಗ 30,000 ಬರುತ್ತೆ ರೀ.
ಮೇಂಟೆನೆನ್ಸ್ ಖರ್ಚು ಒಂದು 30,000 ವರ್ಷಕ್ಕೆ. ಹ್ಞೂ.
ಈಗ ಇದು ಈ ಪೀಕ್ ನಿಮಗೆ ಲಾಭ ಅನ್ಸೈತೆ ರೀ?
ಏ, ಭಯಂಕರ ಲಾಭ ರೀ ಇದು, ಒಣ ತೆಲಿಬೇನಿಲ್ಲ.
ಈಗ ಒಬ್ಬೊಬ್ರು ರೈತರು ಈಗ ಈಗ ಏನು ಮಾಡ್ತಾರೆ, ಅವ್ರ ಮಕ್ಳಿಗೆ ಅದು ಇವನ್ನೆಲ್ಲ ಇದನ್ನ ಮಾಡಿ ಕೊಡೋದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೇನು ಹೇಳಕ್ಕೆ ಇದನ್ನ ಮಾಡ್ತೀರ ಅಂಕಲ್ ನೀವು?
ಇದನ್ನ ಮಾಡ್ಬೇಕ್ರಿ, ಇದನ್ನ ಮಾಡ್ರಿ, ಇಲ್ಲ ಇಂಥವು ಹೊಸ ಹುಡುಕಿ ಮಾಡ್ರಿ.
ಅಂದ್ರೆ ಏನು ಮಾಡ್ತಾರೆ ರೀ, ರೈತರಿಗೆ ಮಾಡೋದು ಬೇಡ, ನನ್ನ ಮಕ್ಳು ದುಡಿದ್ರೆ ಕಂಪ್ನ್ಯಾಗ ದುಡಿಲ್ಲ ಅಂತಾರೆ ರೀ. ಅಂಥವ್ರಿಗೆ ಏನು ಹೇಳಕ್ಕೆ ಬಿಡ್ತೀರಿ?
ಏ, ಕಂಪ್ನ್ಯಾಗ ಬರೀ ಕಂಪ್ನ್ಯಾಗ ಅಂದ್ರೆ ಕೆಲಸ ಆಗಿಲ್ಲ, ಮತ್ತು ತಿನ್ನೋದು ಏನ್ಲಿ? ಎಲ್ಲಾರು ಬರೀ ಕಂಪ್ನಿ ಕಂಪ್ನಿ ಅನ್ಕಂತ ಹೋದ್ರು ತಿನ್ನಕ್ಕೆ ಬೇಕಲ್ಲ ನಮಗೆ, ನಿಮ್ಗೆ ಎಲ್ಲರಿಗೂ ತಿನ್ನಕ್ಕೆ ಬೇಕಲ್ಲ.
ಹೌದು ರೀ. ಹೌದು ರೀ.
ರೈತಾಕಿನೂ ಮಾಡಬೇಕು, ಒಬ್ಬೊಬ್ರು ಅದನ್ನ ಮಾಡೋರು ಅದನ್ನ ಮಾಡ್ಬೇಕು. ಇಷ್ಟೂರು ಅದನ್ನ ಅಂತಂದ್ರೆ ಕೆಲಸ ಆಗೋದಲ್ಲ.
ಹೌದು ರೀ.
ತಿನ್ನಕ್ಕೆ ಕೂಳರ್ ಬೇಕಾ ನಮಗೆ? ರೈತರಿಗೆ ಇದು ಒಟ್ಟು ಸಾರ್ವಜನಿಕರು ತಿನ್ನಕ್ಕೆ ಕೂಳು ಬೇಕಲ್ಲ.
ಬೇಕ್ರಿ.
ಇದನ್ನ ಮಾಡೋದ ಯೋಗ್ಯ.
ಈಗಿದೆ.
ನೋಡ್ರಿ, ಈಗ ನಾನು 3.5 ಲಕ್ಷ ರೂಪಾಯ್ದು ಮಾಲ್ ಮಾರೀನಿ ಈಗ.
ಹಾಂ ರೀ.
ಹಾಂ, 3.5 ಲಕ್ಷ ರೂಪಾಯ್ದು ಮಾಲ್ ಮಾಡೀನಿ. 1.5 ಎಕರೆ ಹೊಲ ಇದೆ.
ಹೌದು ರೀ.
ಖರ್ಚು ಮಾಡೀನಿ ಇಟ್ಟು 30,000 ಇದಕ್ಕೆ.
30,000.
ಹಾಂ, ಮೊದ್ಲು ಮಾಡೇನಿ ಬಿಟ್ರೆ ಇನ್ವೆಸ್ಟ್ಮೆಂಟ್ ಒಮ್ಮೆ ಮಾಡೇನಿ ಅದನ್ನು. ವರ್ಷಕ್ಕೊಮ್ಮೆ ಬರೀ 30,000 ಖರ್ಚು ಮಾಡ್ತೀನಿ. ಈಗ ಸದ್ಯಕ್ಕೆ 3.5 ಲಕ್ಷ ಆಗೈತಿ. ಇನ್ನೂ ಎಂತ ಇಲ್ಲ ಅಂದರೂ 1.5-2 ಲಕ್ಷದ ಇನ್ನೂ ಬರ್ತೈತೆ ಮಾಲ್ ಇದು.
ಬರ್ತೈತೆ ರೀ.
ಹಾಂ, ಮತ್ತು ರೀ ಖರ್ಚು ಮಾಡಿ 5-6 ಲಕ್ಷ ರೂಪಾಯಿ ಲಾಭ ಬರ್ತೈತಲ್ಲ.
ಈಗ ಈಗ ಇದು ಸೀಸನಲ್ ವೈಸ್ ಅಷ್ಟೇ ಬರುತ್ತೇನು ರೀ ಇದು ಪೀಕ್?
ಇದು 6 ತಿಂಗಳ ಉತ್ಪನ್ನ ಕೊಡೋದು ನೋಡ್ರಿ ಇದು.
6 ತಿಂಗಳ ಉತ್ಪನ್ನ, 6 ತಿಂಗಳ ಖಾಲಿ.
ಉತ್ಪನ್ನ, 6 ತಿಂಗಳ ಗ್ಯಾಪ್.
6 ತಿಂಗಳ ಗ್ಯಾಪ್ ರೀ.
ಹ್ಞೂ.
ಇದು ಸಸಿ ಅಲ್ರಿ ಇದು?
ಹ್ಞೂ.
ಯಾರಿಗಾರ ಸಸಿ ಬೇಕಂದ್ರೂ ಕೊಡ್ತೀರಿ ನೀವು ಸಸಿ ಮಾಡಿ?
ಕೊಡ್ತೇವ್ರಿ, ಕೊಡ್ತೇವ್ರಿ.
ಹೆಂಗೊಂದು ಕೊಡ್ತೀರಿ?
ಒಂದು ಸಣ್ಣದ ಫಾರ್ಮ್ ಹೌಸ್ ಮಾಡೇವ್ರಿ.
ಹಾಂ ರೀ.
ಅಲ್ಲೇ ಸಸಿ ರೆಡಿ ಮಾಡ್ತೀವಿ ನಾವು.
ಹಾಂ ರೀ.
35 ರೂಪಾಯಿಗೆ ಒಂದು ಕೊಡ್ತೇವ್ರಿ.
ಎಷ್ಟು ಬೇಕಷ್ಟು ಸಸಿ ಕೊಡ್ತೀರಿ?
ಎಷ್ಟು ಬೇಕಷ್ಟು ಸಸಿ.
ಟ್ರಾನ್ಸ್ಪೋರ್ಟ್ ರೀ?
ಟ್ರಾನ್ಸ್ಪೋರ್ಟ್ ಅವ್ರದ್ದು ರೀ.
ಟ್ರಾನ್ಸ್ಪೋರ್ಟ್ ಪ್ಯಾಕಿಂಗ್ ಮಾಡಿ ನೀವು ಕೊಡ್ತೀರಿ?
ಪ್ಯಾಕಿಂಗ್ ಮಾಡಿ ನಾವು ಕೊಡ್ತೇವೆ ಅವ್ರಿಗೆ. ಹಾಂ, ಇಲ್ಲೇ ಬಂದು ಒಯ್ಬೇಕು ಅವರು.
ಇಲ್ಲೇ ಬಂದು ಒಯ್ಬೇಕು ರೀ.
ಹೆಚ್ಚು ಕಮ್ಮಿ ಕೊಡ್ತೇವೆ.
ಇದು ಸ್ವಲ್ಪ ಇನ್ನೊಮ್ಮೆ ಅಡ್ರೆಸ್ ಹೇಳ್ಬಿಡ್ರಿ.
ಇದು ಶಿರಹಟ್ಟಿ ತಾಲೂಕು, ಶಿರಹಟ್ಟಿ ಹೋಬಳಿ ರೀ.
ಹಾಂ ರೀ.
ಇದು ಜಿಲ್ಲಾ ಗದಗ.
ಜಿಲ್ಲಾ ರೀ? ಗದಗ, ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ ನಗರ.
ಲಕ್ಷ್ಮೇಶ್ವರ ನಗರ.
ನೋಡ್ರಿ.
ಇದು ಏರಿಯಾ ಏನಂತಾರೆ ಇದಕ್ಕೆ?
ಇದು ದೊಡ್ಡ ರೋಡ್ ರೀ.
ದೊಡ್ಡೂರು ರೋಡ್.
ಹಾಂ, ದೊಡ್ಡ.
ಇಲ್ಲಿ ಯಾರ ಹೊಲ ಅಂದ್ರೆ ನಿಮ್ಗೆ ಬಂದು ಇದು ಮಾಡ್ತಾರೆ ಅವರು?
ಗಾಂಜೇರ್ ಹೊಲ ಅಂದ್ರೆ ಯಾರಾದ್ರೂ ಹೇಳ್ತಾರೆ ನೋಡ್ರಿ.
ಗಾಂಜಾರ್ ಹೊಲ ಅಂದ್ರೆ ಯಾರು ಬಂದಾದ್ರು ಹೇಳ್ತಾರೆ.
ಯಾರಾದ್ರೂ.
ಈಗ ಸಸಿ ಬೇಕಾದಾರ ಈ ನಂಬರಿಗೆ ಬೇಕಂದ್ರೆ ಸಂಪರ್ಕಿಸಿರಿ.
ಹೌದು ಹೌದು ರೀ.
ಆಯ್ತು ರೀ, thanks ರೀ.
ಹ್ಞೂ.